ಕುರುಹಿನಶೆಟ್ಟಿ ಕೇಂದ್ರ ಸಂಘ 5 ವರ್ಷಕ್ಕೆ ನಡೆಯಲಿರುವ ಚುನಾವಣೆಗೆ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ ಮಂಜುನಾಥ್ ಸದಾಶಿವರವರು ನಾಮಪತ್ರ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಮಂಜುನಾಥ್ ಸದಾಶಿವರವರು ಮಾತನಾಡಿ, ರಾಜ್ಯದಲ್ಲಿ ಕುರುಹಿನಶೆಟ್ಟಿ ಸಮುದಾಯ ಜನಸಂಖ್ಯೆ 15 ಲಕ್ಷ ಜನರು ಇದ್ದಾರೆ. ಶೈಕ್ಷಣಿಕ ಮತ್ತು ಉದ್ಯೋಗ ರಾಜಕೀಯವಾಗಿ ಹಿಂದುಳಿದಿದ್ದಾರೆ. ನಮ್ಮ ಜನಾಂಗದ ಸಂಘಟನೆ ಬಲ ತುಂಬಲು ಚುನಾವಣೆ ನಾನು ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೇನೆ. ನಿಮ್ಮೆಲ್ಲರ ಆಶೀರ್ವಾದ ನನ್ನನ್ನು ಬೆಂಬಲಿಸಿ ಆಯ್ಕೆ ಮಾಡಿ ಜನಾಂಗದ ಮತದಾರರಲ್ಲಿ ಮನವಿ ಮಾಡಿಕೊಂಡರು. ಕುರುಹಿನಶೆಟ್ಟಿ ಸಮುದಾಯಕ್ಕೆ ಹೆಚ್ಚಿನ ಶಕ್ತಿ ತುಂಬಬೇಕು, ನಮ್ಮ ಸಮುದಾಯ ಮಕ್ಕಳಿಗೆ ಉನ್ನತ ವ್ಯಾಸಂಗಕ್ಕೆ ಅನುಕೂಲ ಮಾಡಿಕೊಡಬೇಕು ಹಾಗೂ ರಾಜಕೀಯ ನಮ್ಮ ಸಮುದಾಯ ಹೆಚ್ಚಿನ ಸಂಖ್ಯೆ ಪ್ರತಿನಿಧಿಸಬೇಕು. ಆದ್ದರಿಂದ ನನಗೆ ಹೆಚ್ಚಿನ ಮತ ನೀಡಬೇಕು ಎಂದು ಮನವಿ ಮಾಡಿದರು.
ಕುರುಹಿನಶೆಟ್ಟಿ ಬಂಧು ಮಿತ್ರರಿಗೆ ನಮಸ್ಕಾರಗಳು. ನಾನು ಮಂಜುನಾಥ್ ಸದಾಶಿವ್. ಮೂಲತಃ ನಾನು ಸಿರ್ಸಿಯವನು. ನಮ್ಮ ತಂದೆಯವರು KSRTC controller ಆಗಿದ್ದರು. ಅಲ್ಲಿ ಉದ್ಯೋಗ ಸಂಬಂಧ ಅವರ ಹಳ್ಳಿಯಿಂದ, ಅಂದರೆ ಬೆಳಗಾವಿ ಆಗಲಿ, ಹಲ್ಗತ್ತಿ ಅಂದಾಗಲಿ, ಶಿರೋಳದಿಂದಾಗಲಿ, ಕುಮಟಾ, ಕಾರವಾರ ಆ ಕಡೆ ಎಲ್ಲ ನಮ್ಮ ತಂದೆಯವರು ವೃತ್ತಿ ಮಾಡಿಕೊಂಡು ಕೊನೆಗೆ ಸಿರ್ಸಿಯಲ್ಲಿ ನೆಲೆ ನಿಂತ್ವಿ ನಾವು. ಇಷ್ಟಕ್ಕಲ್ದೇನೆ ಸಿರ್ಸಿಯಲ್ಲಿ ನಮ್ಮ ತಂದೆಯವರು KSRTC ಆಗಿದ್ದು, ಡಿವಿಷನ್ ಹೆಡ್ ಆಗಿದ್ರು KSRTCಯಲ್ಲಿ. ಸೊ ರಿಟೈರ್ಡ್ ಆದರು. ಸೊ ನಮ್ಮ ತಂದೆಯವರು ನಡೆದು ಬಂದ ಹಾಗೆ ಅಂದ್ರೆ ನಾವೆಲ್ಲರೂ ಒಂದು ಅನ್ನೋ ಲೆವೆಲಿಗೆ ಬೆಳೆ. ಹಾಗೆ ನಮ್ಮ ನೇಕಾರ ಸಮುದಾಯದಲ್ಲಿ ಕುರುಹಿನಶೆಟ್ಟಿ ಸಮಾಜದ ಕೆಲವೊಂದು ನ್ಯೂನ್ಯತೆಗಳಿದೆ, ಅದನ್ನ ಎತ್ತಿಡಿದ್ ಬೇಡ, ಅದನ್ನ ತಗೊಂಡು ಮುಂದೆ ಹೋಗೋಣ. ನಮ್ಮದ ಸಮಾಜದ ಒಂದು ಚೌಟ್ರಿ ಆಗ್ಬೇಕು, ಒಳ್ಳೆ ಚೌಟ್ರಿ, ವಿದ್ಯಾಭ್ಯಾಸಕ್ಕಾಗಿ ಶಿಕ್ಷಣ ಸಂಸ್ಥೆಗಳಾಗಬೇಕು, ಅದನ್ನೆಲ್ಲ ನಡೆಸೋಣ. ಈಗ ಖರ್ಚು ಮಾಡ್ಲಿಕ್ಕೆ, ವೆಚ್ಚ ಮಾಡ್ಲಿಕ್ಕೆ ದುಡ್ಡಿಲ್ಲ ಅಂತಾರಲ್ವಾ, ಅದನ್ನ ತರೋಣ. ನಮ್ಮ ಸಮಾಜ ಒಂದುಡಿಸಿ ತಂದೆ ಬೇಕಾದ್ರೆ ಮಾಡಬಹುದು.
ಸರ್, ಹಿರಿಯೂರನ್ನೇ ಪರಿಗಣಿಸಿ ಅಧ್ಯಕ್ಷ ಸ್ಥಾನ ತರ್ತಾರೆ. ಇವತ್ತೆಲ್ಲೋ ಯುವಕರು ಚುನಾವಣೆಗೆ ನಿಲ್ಲೋದು ಇಲ್ಲ, ಮತದಾನ ಹಾಕೋದಕ್ಕೂ ಬರೋದಿಲ್ಲ.
ಅದಕ್ಕೆ ಕೆಲವೊಂದು ಪ್ರಾಬ್ಲಮ್ ಏನಂತಂದ್ರೆ, ಉದ್ಯೋಗ ಹುಡ್ಕೊಂಡು ಊರಿಗೆ ಬರ್ತಾರೆ. ಆ ಊರಿನಲ್ಲಿ ಸೀಮಿತ ಆದಾಗ ರೆಗ್ಯುಲರ್ ಆಗಿರೋ ಜನರಲ್ ಎಲೆಕ್ಷನ್, MP, MLA election ಅಲ್ಲೇ ಯೂತ್ಗಳು ವೋಟ್ ಹಾಕೋದಿಲ್ಲ. ಇಂಥ ಸಮಯದಲ್ಲಿ ಬಂದು ವೋಟ್ ಹಾಕ್ತಾರ. ಅವ್ರು ಬಂದು ವೋಟ್ ಹಾಕ್ಬೇಕಂದ್ರೆ ಅವ್ರಿಗೆ ಖರ್ಚು ಮಾಡಬೇಕು. ಆ ಖರ್ಚು ವೆಚ್ಚಗಳನ್ನು ನೀಗಿಸೋರು ಯಾರು? ಯಾರಕ್ಕೂ ಸಾಧ್ಯ ಇಲ್ಲ. ಅದಕ್ಕೆ ಬಂದು ಯುವಕರು ವೋಟ್ ಹಾಕೋದಿಲ್ಲ. ಒಂದು ರಜೆ ಸಿಕ್ತು ಅಂದ್ರೆ ಪಿಕ್ನಿಕ್ ಮಾಡ್ತಾರೆ. ಸಮಾಜದ ಏಳಿಗೆ ಮಾಡೋದು ಅವ್ರ ಕೈಲಿ ಆಗುದು ಇಲ್ಲ ಅನ್ನೋ ಮಟ್ಟಿಗೆ ಸುಮ್ಮನೆ ಇದ್ಬಿಡ್ತಾರೆ. ಊರೂರು ಬಿಟ್ಟು ಊರೂರು ಹೋಗ್ತಾರೆ, ಬೇರೆ ದೇಶದಲ್ಲಿ ಕೆಲಸ ಮಾಡ್ತಾರೆ. ಅಲ್ಲಿ ಅವ್ರಿಗೆ ದುಡ್ಡು ಬೇರೆ ಸಿಗುತ್ತೆ, ಅದಕ್ಕೆ ಅಲ್ಲೇ ಇರ್ತಾರೆ. ಇದನ್ನ ಒಗ್ಗೂಡಕ್ಕಾಗತ್ತಾ? ಈಗ ಕರೆಕ್ಟ್ ಒಂದು ಪ್ರಯತ್ನ ಮಾಡೋಣ. ಆಗ್ಲಿ, ನಮ್ಮ ಸಮಾಜದವರು ಅಲ್ಲಿಂದನೇ ನಮ್ಮ ಸಮಾಜನ ಬೆಳೆಸಿ.